Parva big exclusive news ಒಂದು ಸಿಗ್ತಾ ಇರುವಂಥದ್ದು. ಕೋರ್ಟ್ ಕಲಾಪ ನಡೆಯುವ ವೇಳೆ ಮಹಿಳೆಯನ್ನು ಕೊಚ್ಚಿ ಕೊಲೆ ಮಾಡಲು ಯತ್ನಿಸಿದ ಘಟನೆಯೊಂದು ನಡೆದಿರುವಂತಹ ಸುದ್ದಿ ನಮಗೆ ಅಪ್ಡೇಟ್ ಆಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ನಡೆದ ಬೆಚ್ಚಿ ಬೀಳಿಸುವ ಘಟನೆ ಅಂತ ಹೇಳಬಹುದು. ಕಲಾಪ ನಡೆಯುವ ಸಮಯದಲ್ಲೇ ನೇರವಾಗಿ ಕುಡುಗೋಲಿನಿಂದ ಅಟ್ಯಾಕ್ ಮಾಡಿದ ಘಟನೆಯೊಂದು ನಡೆದಿದೆ. ಇನ್ನು ಮೀನಾಕ್ಷಿ ಶಿಂದೆ ಐವತ್ತು ವರ್ಷ ಮಹಿಳೆ ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆಸ್ತಿ ವಿಚಾರವಾಗಿ ನಡೆಯುತ್ತಿದ್ದ ಕಲಾಪದ ವೇಳೆ ಈ ಘಟನೆ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಕೋತನಟ್ಟಿ ಗ್ರಾಮದ ಆರೋಪಿ ಬಾಬಾ ಸಾಹೇಬ್ ಚೌಹಾನ್ ಎಂಬಾತ ಹಲ್ಲೆ ಮಾಡಿದ್ದಾನೆ ಎನ್ನಲಾಗಿದೆ. ಅನೇಕ ಬಾರಿ ಆಸ್ತಿ ವಿಚಾರವಾಗಿ ಜಗಳ ಆಗಿರುವ ಹಿನ್ನೆಲೆ ಈಗ ಕೋರ್ಟಲ್ಲಿ ಇತ್ತು. ನೀವೇನೋ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ, ಮೀನಾಕ್ಷಿ ರಾಮಚಂದ್ರ ಶಿಂದೆ ಅನ್ನುವಂತಹ ಐವತ್ತು ವರ್ಷದ ಮಹಿಳೆ ಈಗಾಗಲೇ ಹಲ್ಲೆಗೊಳಗಾದಂತಹ ಮಹಿಳೆ ಅಂತ ಹೇಳಬಹುದು. ಏನು ಕೋತನಟ್ಟಿ ಗ್ರಾಮದ ಬಾಬಾ ಸಾಹೇಬ್ ಚೌಹಾನ್ ಎಂಬಂತ ಎಂಬಂಥ ವ್ಯಕ್ತಿ ಮಹಿಳೆಯ ಮೇಲೆ ಕುಡುಗೋಲಿನಿಂದ ನೇರವಾಗಿ ಅಟ್ಯಾಕ್ ಮಾಡಿದ್ದಾನೆ. ಅದು ಕಲಾಪ ನಡೆಯುವಂತಹ ಜಾಗದಲ್ಲಿ ಅನ್ನೋದು ಕೂಡ ಎಲ್ರಿಗೂ ಈಗ ಬೆಚ್ಚಿ ಬೀಳಿಸುವಂತಾಗಿದೆ. ಏನು ಅನೇಕ ಬಾರಿ ಆಸ್ತಿ ವಿಚಾರವಾಗಿ ಈಗಾಗಲೇ ಬಹಳಷ್ಟು ಜಗಳಗಳು ನಡೆದಿತ್ತು. ಅದೇ ವಿಚಾರವಾಗಿ ಈಗ ಕೋರ್ಟ್ ಮೆಟ್ಟಿಲೇರುವಂತಹ ಒಂದು ಆ ಜಗಳ ಕೋರ್ಟ್ ಕೋರ್ಟ್ ಕಲಾಪದಲ್ಲೇ ಇಂಥದ್ದೊಂದು ಅಟ್ಯಾಕ್ ಆಗುವಂತಹ ಒಂದು ತಿರುವನ್ನು ಪಡ್ಕೊಂಡಿತ್ತು. ವರದಿ ಸತೀಶ್ ಸನ್ನಕ್ಕಿ, PARVA NEWS, Chikkodi.